ಶ್ರೀ ಐಚಾರಿ ಪಟ್ಟದಮ್ಮನವರ ದೇವಸ್ಥಾನ, ನೀರೋಣಿ ರಸ್ತೆ, ಸಾಲಿಗ್ರಾಮ ಮೂರನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭಕ್ಕೆ ಭಕ್ತಾದಿಗಳಿಗೆ ಆಹ್ವಾನ. ದಿನಾಂಕ ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಭಾನುವಾರ ಬೆಳಿಗ್ಗೆ ಹತ್ತು ಗಂಟೆಯಿಂದ ಪೂಜಾ ಕಾರ್ಯಕ್ರಮಗಳು ಇರುವುದರಿಂದ ಮಧ್ಯಾಹ್ನ ಒಂದು ಗಂಟೆಗೆ ಅನ್ನ ಸಂತರ್ಪಣೆ. ಭಕ್ತಾದಿಗಳು ಎಲ್ಲ ಪೂಜಾ ಕೈಂಕರ್ಯಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಹಾಗೂ ದಾಸೋಹ ಕಾರ್ಯಕ್ರಮಕ್ಕೆ ತಮ್ಮ ತನು ಮನ ಧನ ಸಹಾಯ ಮಾಡಿ ಶ್ರೀ ಐಚಾರಿ ಪಟ್ಟದಮ್ಮ ತಾಯಿಯ ಕೃಪೆಗೆ ಪಾತ್ರರಾಗಬೇಕೆಂದು ಸಂಘದ ಅಧ್ಯಕ್ಷರಾದ ಹರೀಶ್ ಶ್ರೀನಿವಾಸ್, ಕಾರ್ಯದರ್ಶಿ ಉಪಾಧ್ಯಕ್ಷರಾದ ದಿಲೀಪ್ ಮಂಜುನಾಥ್ ಅಂಗಡಿ, S N Ravi Nandini parlour, S N Babu J S W, Dilip Sandeep ಅವರು ಆಹ್ವಾನಿಸಿದ್ದಾರೆ.
ಮಾತಾಡಿ.
ಇದೇ ಡಿಸೆಂಬರ್ ಒಂದನೇ ತಾರೀಕು ಮಧ್ಯಾಹ್ನ ಒಂದು ಗಂಟೆಗೆ ಐಚಾರಿ ಪಟ್ಟಣ ಪಟ್ಟದಮ್ಮನವರ ದೇವಸ್ಥಾನದ ಮೂರನೇ
ಅಮ್ಮನವರ ದೇವಸ್ಥಾನ
ಹೊಸದು ವಾರ್ಷಿಕೋತ್ಸವ.
ವರ್ಷದ ಕಾ ವಾರ್ಷಿಕೋತ್ಸವ ಕಾರ್ಯ ಇರುತ್ತದೆ.
ವಾರ್ಷಿಕೋತ್ಸವ
ಎಲ್ಲ ಭಕ್ತಾದಿಗಳು ಬಂದು.
ಅದು ಹಾಕಿ ಅಡ್ವರ್ಟೈಸ್ ಇದ್ದಂಗೆ.
ಪಟ್ಟಣದಮ್ಮನ ದೇವಸ್ಥಾನದಲ್ಲಿ ನಾವು ಮೂರನೇ ವರ್ಷದಿಂದ ವಾರ್ಷಿಕೋತ್ಸವವನ್ನು ನಡೆಸಿಕೊಂಡು ಬರುತ್ತಿದ್ದೇವೆ. ನಾವು ಸ್ನೇಹಿತರುಗಳೆಲ್ಲ ಐಚಾರಿ ಪಟ್ಟಣ ಯೋಗ ನರಸಿಂಹ ಸ್ವಾಮಿ ಗೆಳೆಯರ ಬ ಬಳಗ ಅಂದು ನಾವು ಸಂಘವನ್ನು ಮಾಡಿಕೊಂಡಿದ್ದೇವೆ. ಅಲ್ಲಿ ಒಂದು ಹನ್ ಹನ್ ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪ ಇಪ್ಪತ್ತ್ನಾಲ್ಕರಂದು ಭಾನುವಾರ ಊಟವನ್ನು ಏರ್ಪಡಿಸಿದ್ದೇವೆ.
ಒಂದು ಹನ್ನೆರಡು
ಸಾಲಿಗ್ರಾಮದ ಭಕ್ತಾದಿಗಳು ಹಾಗೂ ಸುತ್ತಮುತ್ತಲಿನ ಗ್ರಾಮದ ಭಕ್ತಾದಿಗಳು ಆ ಅನ್ನ ಸ- ಸ್ವೀಕಾರವನ್ನು ಮಾಡಿಕೊಂಡು ಬೇಕೆಂದು ನಿಮ್ಮಲ್ಲಿ ಕಳಕಳಿ ವಿನಂತಿ ಬೇಡಿಕೊಳ್ಳುತ್ತೇವೆ.
ನಮ್ಮ ಸಾಲಿಗ್ರಾಮದ ಐಚಾರಿ ಪಟ್ಟದಮ್ಮನವರ ದೇವಸ್ಥಾನದ ಮೂರನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭದ ಪ್ರಯುಕ್ತ ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಭಾನುವಾರ ಪೂಜಾ ಕಾರ್ಯಕ್ರಮವಿರುತ್ತದೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಪೂಜಾ ಕಾರ್ಯಕ್ರಮ ಪ್ರಾರಂಭವಾಗಿದ್ದು, ಮಧ್ಯಾಹ್ನ ಒಂದು ಗಂಟೆಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇರುತ್ತದೆ. ಆದುದರಿಂದ ಸಾಲಿಗ್ರಾಮದ ಭಕ್ತಾದಿಗಳು ಮತ್ತು ಅಕ್ಕಪಕ್ಕದ ಗ್ರಾಮಸ್ಥರು ಎಲ್ಲರೂ ಬಂದು ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ದೇವಿಯ ಕೃಪೆಗೆ ಪಾತ್ರರಾಗಬೇಕೆಂದು ಈ ಮೂಲಕ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ.
ಐಚಾರಿ ಪಟ್ಟದಮ್ಮನವರ ದೇವಸ್ಥಾನದ ಪೂಜೆ ಕಾರ್ಯಕ್ರಮಗಳು ಇರುತ್ತದೆ. ಬಾ ಭಾನುವಾರ ಒಂದನೇ ತಾರೀಕು ಡಿಸೆಂಬರು ಬಂದು ನೀವೆಲ್ಲ ಸಹಕರಿಸಿ ಪೂಜೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ.
ಭಾನುವಾರ.